ಈಗ ಆ ಥರ ಸಿನಿಮಾ ಅಂದ್ರೆ ಫಸ್ಟಿಗೆನೆ ಜನಗಳು ಮಟ್ಟದಲ್ಲಿ ಬಂದು ನೋಡೋ ಥರ ಆಗ್ಲಿಲ್ಲ. ವರ್ಡ್ ಆಫ್ ಮೌತ್ ಎಲ್ಲ ಆಯ್ತು. ವರ್ಡ್ ಆಫ್ ಮೌತ್ ಇಂದ OTT ನೋಡೋ ಥರ ಆಗ್ತಾ ಇದೆ ಎಲ್ಲ ತುಂಬಾ ಮೂವ್ ಆಗ್ತಾ ಇದೆ. ಬಟ್ ಈ ತರ ಸಿನಿಮಾಗಳಿಗೆ ಫಸ್ಟ್ ಇಂದಾನೆ ಅಂದ್ರೆ ಜನ ಬರೋ ತರ ಇಲ್ಲ ಹೆಚ್ಚು ಮಟ್ಟದಲ್ಲಿ ಬರೋ ತರ ಮಾಡೋದು.
ಯಾವುದನ್ನು ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ನಿಮಗೆ ಇವತ್ತು ಒಂದ ಎರಡ ಎಂಟರ್ಟೈನ್ಮೆಂಟ್ ಅಂತಂದರೆ, ಇವತ್ತು ಮೊದಲು ನ್ಯೂಸ್ ಚಾನಲ್ ಬರ್ತಿದ್ದು ಬರೀ ನ್ಯೂಸ್ ಆಗಿತ್ತು, ಇವಾಗ ಅದು ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದೆ. ಓಕೆ, ಸೊ ನೀವು ಯಾವುದನ್ನು ಹೆಂಗಂತ ಡಿಸೈಡ್ ಮಾಡ್ತೀರಾ? ನಿಮಗೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ರೀಲ್ಸ್ ಮಾಡೋರು ಬೇಕು ನಿಮ್ಗೆ. ಇವಾಗ ಗಂಡ ಹೆಂಡತಿ ಇಬ್ಬರು ದಿನದಲ್ಲಿ ಅದೊಂದು ಶೆಡ್ಯೂಲ್ ಅವ್ರದ್ದು. ಉಪ್ಪಿನಕಾಯಿ ಮಾಡಿದ್ದು, ಬಿರಿಯಾನಿ ಮಾಡಿದ್ದು ಎಲ್ಲನೂ ಒಂದು ಬೈಕಲ್ಲಿ ಹೋಗಿದ್ರಿಂದ ಹೇಳ್ಕೊಂಡು ಎಲ್ಲನೂ ಒಂದೊಂದು ಶೂಟ್ ಮಾಡ್ತಾರೆ, ಅದನ್ನ ಎಡಿಟ್ ಮಾಡ್ತಾರೆ ಕೂತ್ಕೊಂಡು. ಎಂಗೇಜಿಂಗ್ ಆಗಿದ್ದಾರೆ ಜನ ಅದರಲ್ಲಿ. ಈಗ ಎಡಿಟರ್ಗಳಿಗೆ ಕನ್ಫ್ಯೂಸ್ ಆಗ್ಬೇಕು ಈಗ, ಹೆಂಗೆಂದ್ರೆ ನಾವು ಈ ಶಾರ್ಟ್ಸ್ ಥರದಲ್ಲಿ ರೀಲ್ಸ್ ಥರದಲ್ಲಿ ಎಡಿಟ್ ಮಾಡ್ಬೇಕಾ, ಫಿಲ್ಮ್ ಎಡಿಟ್ ಮಾಡ್ಬೇಕಂತ ಆ ಥರದ ಸಿಚುವೇಶನ್ ಇದೀವಿ ನಾವು. Can't help it. ಕಾಲ ಬದಲಾಗ್ತಾ ಹೋಗ್ತಿದ್ದಾಗೆ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ನಾವು ಅಲ್ಲಿಗೆ ಅಡಾಪ್ಟ್ ಆಗ್ತಾ ಹೋಗ್ಬೇಕಂತ ನಾನು ಅನ್ಕೊಳ್ತೀನಿ.
ಸರ್, ಈ ತರ ಬ್ರಿಡ್ಜ್ ಸಿನಿಮಾಗಳು ಆಕ್ಚುಲಿ ಒಂದ್ಸಲ ಎರಡು ಸಿನಿಮಾ ಗಿರೀಶ್ ಕಾಸರವಳ್ಳಿ ಸರ್ ಬಟ್ ಅಂದ್ರೆ ಆ ಸಿನಿಮಾಗಳಿಗೆ ಕನ್ನಡದವರು ಕೊಡ್ತಾ ಇರುವಂತಹ ರೆಸ್ಪಾನ್ಸ್ ತುಂಬಾ ಈಸಿಯಾಗಿ ಈಗ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ರೆಕಗ್ನಿಷನ್ ಸಿಗುತ್ತೆ.
ಹೌದು,
ಅದೇ ರೀತಿ ತಮಿಳಿಗೆ ಬರುವಂತ ತಮಿಳಿಂದ ಬಂದಿರುವಂತಹ ಸಿನಿಮಾಗಳಿಗೆ ಜಾಸ್ತಿ ಆಡಿಯನ್ಸ್ ಬಂದಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಒಂದ್ ಟೈಮಲ್ಲಿ ಕಾಕಾ ಮುಟ್ಟೈ ತಮಿಳ್ ಸಿನಿಮಾ ರಿಲೀಸ್ ಆಗಿತ್ತು. ಅದೇ ಟೈಮಲ್ಲಿ ಪುಟ್ಟಕ್ಕನ ರಿಲೀಸ್ ಒಂದೇ ಸ್ಕ್ರೀನ್ ಆಕ್ಚುಲಿ ಬೆಂಗಳೂರಲ್ಲಿ ಒಂದೇ ಸ್ಕ್ರೀನ್, ಅಂದ್ರೆ ಒಂದೇ PVR ಅಲ್ಲಿ ಒಂದೇ ಸಿನಿಮಾ. ಬಟ್ ಜನ ಎಲ್ಲ ಕಾಕಾ ಮುಟ್ಟೈಗೆ ಜಾಸ್ತಿ ಹೋಗ್ತಿದ್ರು. ಬಟ್ ಇಲ್ಲಿ ಪುಟ್ಟಕ್ಕನ ಹೀರೋಯಿನ್ ಜನ ಇರ್ಲಿಲ್ಲ. ಅಂದ್ರೆ ಏನ್ ಮೇಕಿಂಗ್ ವಿಷಯದಲ್ಲೂ
ಎಕ್ಸಾಕ್ಟ್ಲಿ. ನಿಮಗೆ ಇದು ಕಂಪ್ಲೀಟ್ಲಿ ನೀವು ಹೇಳ್ತಿರೋದು ಎರಡೂ ಸಿನಿಮಾಗಳದ್ದು ಡಿಫ್ರೆನ್ಸ್ ಇಷ್ಟ ಆಗಿರ್ಬೋದು. ಈಗ ಆ ಥರದ ಅಲ್ಲ, ಕರೆಕ್ಟ್.
ಬಟ್ ಈಗ ಗಿರೀಶ್ ಕಾಸರವಳ್ಳಿ ಸಿನಿಮಾ
ಬಟ್ ಅದ್ರ ತುಂಬ ಕಮರ್ಷಿಯಲ್ ಆಗಿ ಜನರನ್ನ ಎಂಗೇಜಿಗಾಗಿ ಕೂರಿಸುವಂಥ ಕತೆ ಆಗಿತ್ತು ಅದು. ಇನ್ನೊಂದು ಭಾಷೆ ಹೇಳ್ತಿರೋದು ಅದು. ಇದು ತುಂಬ ಫೆಸ್ಟಿವಲ್ ಬೇಸ್ ಆಗೇ ಇತ್ತು, ಫೆಸ್ಟಿವಲ್ಗೆ ಹೋಗುವಂಥ ಸಿನಿಮಾ ಥರದ ಫೀಲಲ್ಲೇ ಇತ್ತು ಅದು. ಸೊ ಹಾಗಾಗಿ ಅದಕ್ಕೆ ಅದರದ್ದೇ ರೆಸ್ಟ್ರಿಕ್ಟೆಡ್ ಆಡಿಯನ್ಸ್ ಇರ್ತಾರೆ, ಇದಕ್ಕೆ ಇದ್ರದ್ದೇ ಆದಂಥ ಆಡಿಯನ್ಸ್ ಇರ್ತಾರೆ. ಸೊ ನಿಮಗೆ ಅದೇ ಥರದ ಹಿಂದಿಲೂ ಕೂಡ ಒಂದು ಫಿಲ್ಮ್ ಬಂದಿತ್ತು, ಸೇಮ್ ಪ್ಯಾಟರ್ನಲ್ಲೇ ನಿಮಗೆ ಆ ಥರ ಜಾನರಲ್ಲೇ ಇರೋದು ಸರ್ಕಾರಿ. ಸರ್ಕಾರಿ ನಿಮಗೆ ಫೆಸ್ಟಿವಲ್ಗೂ ನಾನು ಜಾಸ್ತಿ ಫೆಸ್ಟಿವಲ್ ಹೋಗಿಲ್ಲ, ನಮ್ಮಲ್ಲೇ ಸ್ಟೇಟು ಮತ್ತು ನ್ಯಾಷನಲ್ ಅವಾರ್ಡ್ಗಳಿಗೆ ನಾವು ಹೋಗಿದ್ಬಿಟ್ರೆ. ಬಟ್ ಅಲ್ಲೂ ರೆಕಗ್ನಿಷನ್ ಸಿಕ್ತು ನಮಗೆ, ಥಿಯೇಟ್ರಲ್ಲೂ ರೆಕಗ್ನಿಷನ್ ಸಿಕ್ತಲ್ವ, one of the highest collection ಆಗಿರುವಂಥದ್ದು ಆ ಟೈಮ್ ನಮಗೆ. ಸೊ ನಾನು ಹೇಳ್ತಿರೋದು ಅದನ್ನು ಕಮರ್ಷಿಯಲ್ ಪ್ಯಾಕೇಜಲ್ಲೂ ಹೇಳಿದ್ವಿ ನಾವು, ಜನರು ಎಂಗೇಜಿಗಾಗಿ ಅದನ್ನು ಕೂತ್ಕೊಂಡು ಅವ್ರು ಕಾಮಿಡಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಇವೆಲ್ಲ ಇಟ್ಕೊಂಡು ಸೇಮ್ ಟೈಮ್ ಅದೊಂದು ಮೆಸೇಜ್ ಕೂಡ, ಯಾವ್ಯಾವ ಸಿನಿಮಾ ಹೆಂಗೆ ಹೆಂಗೆ ಟ್ರೀಟ್ ಆಗಿರುತ್ತೆ ಆ ಥರದಲ್ಲಿ ಜನ ತೊಗೊಳ್ತೀವಿ. ಜನರದ್ದು ಫ್ರೀಡಮ್ ಅದು. ನಾವು ಅದನ್ನು ಇದನ್ನು ನೋಡಲಿಲ್ಲ ಇದು ನೋಡಿದ್ರು ಅಂತ ಹೇಳೋಕ್ಕಾಗಲ್ಲ. ನನಗೇನು ಇಷ್ಟ ಆಗುತ್ತೆ ಅದು ನಾನು ನೋಡ್ತೀನಿ, ನಾನು ಅವ್ರಿಗೇನು ಇಷ್ಟ ಆಯ್ತು ಅವ್ರು ನೋಡ್ತಾರೆ.
ಸರ್ಕಾರಿ ತರ ಟ್ರೀಟ್ಮೆಂಟ್ ನ ಈ ತರ ಸಿನಿಮಾಗಳಿಗೆ ಮಾಡ್ಲಿಕ್ಕೆ ಆಗಲ್ಲ ಡೆಲಿಬರೇಟ್ ಆಗಿ.
ಇಲ್ಲ, ಡೆಲಿಬರೇಟ್ ಆಗಿ ಮಾಡಿದಾಗ ಇದ್ರದ್ದು ಕಂಪ್ಲೀಟ್ ಆಗಿ ಇದ್ರ ಎಸೆನ್ಸೇ ಹೋಗ್ಬಿಡುತ್ತಲ್ಲ. ಈ ಸಿನಿಮಾ ಏನು ಅನ್ಕೊಂಬಂದು ಕನ್ಸು ಕಟ್ಟಿರ್ತಾರೆ ಜೈಶಂಕರ್, ಏನು ವಿಜುವಲೈಸ್ ಮಾಡಿರ್ತಾರೆ, ಅದು ಅಲ್ಲಿಗೆ ಇರುತ್ತೆ. ಸೊ ನೀವು ಅದು ಹಾಗೆ ಮಾಡಿದಾಗ ಮಾತ್ರ ಅದು ಶಿವಮ್ಮ ಎರೆಯಂಚನಾಳ ಆಗುತ್ತೆ, ಇಲ್ಲಾಂದ್ರೆ ಆ ಸಿನಿಮಾ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಆಗ್ಬಿಡುತ್ತೆ.
ಜನಗಳಿಗೆ
ಅದು ಮ್ಯಾನಿಪುಲೇಷನ್ ಅಂತ ಹೇಳ್ತೀವಿ. ಆ ಮ್ಯಾನಿಪುಲೇಷನ್ ಈ ಥರ ಸಿನಿಮಾಲ್ಲಿ ಮಾಡಿದಾಗ ಅದರದ್ದು ಒರಿಜಿನಲ್ ಇದು ಹೋಗ್ಬಿಡುತ್ತೆ.
ಕಾಕಾಸುರ ಸಿನಿಮಾಗಂತೂ ಒಂದು ಎಲ್ಲ ಕಡೆ ಆಗ್ತಾ ಇದೆ ಇವಾಗ.
ನಮ್ಮಲ್ಲಿ ಇನ್ನೊಂದು ಕೆರೆ ಹಾಕಿದ್ರೆ ಜನಪ್ರಿಯ ಮುಖ್ಯವಾಹಿನಿ ಸಿನಿಮಾಗಳನ್ನ ಬೇರೆ ಬೇರೆ ಆಕ್ಟ್ ಮಾಡಿದ್ರೆ ಒಂದು 15 ಜನತೆ ಬರುತ್ತೆ ಅಂತ ಒಂದು ಭ್ರಮೆಯಲ್ಲಿ ಬಂತು.
ಹಾಂ
ಆ ಕಾರಣಕ್ಕಾಗಿ ಅದು ಆಗ್ತಾ ಇರಲಿಲ್ಲ. ಹಿಂದೆ ಎಲ್ಲ ಆ ಥರದ್ದಿತ್ತು. ಮಲಯಾಳದಲ್ಲಿ ಮಲಯಾಳ ಸಿನಿಮಾಗಳು ನಾವೇನು ಹೊಗಳ್ತಾ ಇದ್ವಿ, ಆದ್ರೆ ಮಲಯಾಳ ಸಿನಿಮಾದಲ್ಲಿ ಮಮ್ಮೂಟಿನೂ ಸಣ್ಣ ಸಣ್ಣ ಸಿನಿಮಾಗಳಲ್ಲಿ ಮಾಡ್ತಾ ಇರ್ತಾರೆ. ಅದರಲ್ಲಿ ಯಾರು ಅದರ ಕಂಟೆಂಟ್ಗಳು ಬದಲಾಗಿತ್ತು. ಈಗ ನೀವು 3 ಸಿನಿಮಾ ಮಾಡಿ ಅಂತ ಒಂದು ಆದೇಶ ಬರ್ತಾ ಇದೆ.
ಹಾಂ
ಜನಪ್ರಿಯ ಜನಪ್ರಿಯ ಮತ್ತು ಸಾಧಾರಣ ಕಿರಿಯ
ಅಲ್ಲ, ನನಗೆ ಹಾಗೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾನು ಡೈರೆಕ್ಷನ್ ಮಾಡ್ಕೊಂಡು ಆ್ಯಕ್ಟ್ ಮಾಡ್ತಿರೋದ್ರಿಂದ ಬರೆದು ಮುಗಿಸೋಕ್ಕೆ ಒಂದು ವರ್ಷ ಆಯಿತು.
ಸೆಕೆಂಡರಿ ಕ್ವಶನ್ OTT ಪ್ಲಾಟ್ಫಾರ್ಮ್ಗಳು ಸ್ಟಾರ್ಟ್ ಆಗಿದೆ. ಕೇರಳದಲ್ಲಿ ಸರ್ಕಾರ ಶುರುವಾಗಿದೆ, ಶುರುವಾಗಿದೆ. ಆ OTT platform ಈ ಪಾಪ್ಯುಲರ್ ಸಿನಿಮಾಗಳಿಗಲ್ಲ,
ಹ್ಞೂ
ನೀವು ರೆಗ್ಯುಲರ್ ಅವಾರ್ಡ್ ಸಿನಿಮಾಗಳನ್ನ
ಹಾಂ ಹಾಂ ಹಾಂ
ಆ ನಿಟ್ಟಿನಲ್ಲಿ ಒಂದು ಯೋಚನೆ
ಇಲ್ಲ, ಖಂಡಿತ ಒಳ್ಳೆಯ ಉದ್ದೇಶ ಅದು. ನಮ್ಮಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಈ ಥರ ಸಿನಿಮಾಗಳಿಗೆ ಸಹಾಯ ಆಗೇ ಆಗುತ್ತೆ. ಪ್ರತಿ ವರ್ಷ ಅಟ್ಲೀಸ್ಟ್ ನಾನು ನೋಡ್ದಂಗೆ ಒಂದು 10-20 ಸಿನಿಮಾ ಅಂತೂ ಈ ಥರದ ಸಿನಿಮಾಗಳು ಬರುತ್ತೆ. ಫಿಲ್ಮ್ ಬಜಾರಲ್ಲೇ ನಾವು ನೋಡಿದಾಗೆ ಪ್ರತಿ ವರ್ಷ ಬರುತ್ತೆ, ಸುಮಾರು ಕನ್ನಡ ಸಿನಿಮಾಗಳು ಬರುತ್ತೆ. ಎಷ್ಟೋ ಸಿನಿಮಾಗಳು ಸ್ಟೇಟ್ ಅವಾರ್ಡು, ನ್ಯಾಷನಲ್ ಅವಾರ್ಡ್ ಎಲ್ಲ ಕಾಂಪೀಟ್ ಮಾಡಿದಂಥದ್ದು. ಈ ಸಲ ಕಾನ್ಸಿಗೂ ಕೂಡ ಒಂದು ಕನ್ನಡದ ಫಿಲ್ಮ್ ಮೇಕರ್ ಯಾರೋ ಒಬ್ಬರು ಹೋಗಿದ್ರು ಅಂತ ಅನ್ಕೊಳ್ತೀನಿ ನಾನು. ಕನ್ನಡದವ್ರು ಯಾರೋ ಒಬ್ಬರು ಟೆಕ್ನಿಷಿಯನ್, ಫಿಲ್ಮ್ ಮೇಕರ್ ಯಾರು, ಚಿದಾನಂದ್ ಅಂತನಾ?
ಮೊದಲ ಬಾರಿಗೆ ಕನ್ನಡದಲ್ಲಿ
ಕಿರುಚಿತ್ರ, exactly, maybe short film. ಹಾಂ, ಗೊತ್ತು ಗೊತ್ತು.
ಅವಾರ್ಡ್
ಕಂಗ್ರ್ಯಾಚುಲೇಷನ್ಸ್ ಕಾನ್ಸ್ಗೆ ಹೋಗಿದ್ದಕ್ಕೆ ನಿಮಗೆ. ಸೊ ನಿಮ್ಮ ಹಿಂದೆ ನಾವೆಲ್ಲ ಹೋಗಂಗಾಗಲಿ ಮುಂದೆ ಅಂತ.
ಹೋಗ್ಬೇಕು ಅಂತ ಹೇಳಲಿಕ್ಕೆ ಹೋದ.
ಹಾಂ, ಸೊ
ಉತ್ತರ ಕರ್ನಾಟಕಕ್ಕೆ ಬಂದ ಇಲ್ಲಿವರೆಗಿನ ಎಲ್ಲಾ ಸಿನಿಮಾಗಳು ಸಕ್ಸಸ್ ಆಗಿದೆ, ಇಲ್ಲೂ ಆಗಲಿ ಸರ್.
Thank you. ನೀವು ಸ್ವಲ್ಪ ಉತ್ತರ ಕರ್ನಾಟಕದ ಭಾಷೆ ಎಲ್ಲ ಚೆನ್ನಾಗಿ ಮಾತಾಡಿ, ನಿಮ್ಮ ಕಡೆಗೆಲ್ಲ ಸ್ವಲ್ಪ ಪಬ್ಲಿಸಿಟಿ ಮಾಡಿ. ನೀವು ಇವಾಗ ಅಲ್ಲಿ ಪಬ್ಲಿಕ್ ಟಿವಿಲಿ ಇದರಲ್ಲಿ ಇರೋದ್ರಿಂದ ಸ್ವಲ್ಪ ನಮಗೆಲ್ಲ ಪ್ರಮೋಷನ್ ಹೆಲ್ಪ್ ಮಾಡಿ, ಬೇಗ ರೀಚ್ ಆಗ್ಬೋದು ನಾವು ಉತ್ತರ ಕರ್ನಾಟಕಕ್ಕೆ.